ಹಲೋ ಸ್ನೇಹಿತರೆ, ಇಂದು ನಾವು ಈ ವಿಡಿಯೋವಿನಲ್ಲಿ ನನ್ನ ಹವ್ಯಾಸಗಳು ಎಂಬ ವಿಷಯದ ಕುರಿತು 10 ಸಾಲುಗಳನ್ನು ನೋಡೋಣ. ನನಗೆ ಪುಸ್ತಕ ಓದಲು ಇಷ್ಟ. ನಾನು ಸಡಗರದಿಂದ ಹಾಡನ್ನು ಇಷ್ಟಪಡುತ್ತೇನೆ. ನಾನು ಬಣ್ಣಗಳಿಂದ ಚಿತ್ರಕಲೆ ಮಾಡಲು ಇಚ್ಛಿಸುತ್ತೇನೆ. ನನಗೆ ಚಹಾ ಕುಡಿಯುತ್ತಾ ಸುದ್ದಿ ವಾಚಿಸಲು ಆಸಕ್ತಿ. ನನ್ನ ಹವ್ಯಾಸವು ಕಥೆಗಳನ್ನು ಬರೆಯುವುದು. ನನಗೆ ಪ್ರಯಾಣಿಸಿ ಹೊಸ ಸ್ಥಳಗಳನ್ನು ಹುಡುಕುವುದು ಇಷ್ಟ. ನನಗೆ ಗಿಡಗಳನ್ನು ನೆಡುವುದು ಮತ್ತು ಬೆಳೆಸುವುದು ಬಹಳ ಇಷ್ಟ. ನನಗೆ ಕನ್ನಡ ಸಾಹಿತ್ಯ ಮತ್ತು ಕವಿತೆಗಳು ಓದಲು ತುಂಬ ಇಷ್ಟ. ನಾನು ಮೊಬೈಲ್ನಲ್ಲಿ ಶಿಕ್ಷಣ ವಿಡಿಯೋಗಳು ನೋಡುತ್ತೇನೆ. ನನಗೆ ಹೊಸದನ್ನು ಕಲಿಯುವುದು ಇಷ್ಟ. ಈ ವಿಡಿಯೋ ನಿಮಗೆ ಇಷ್ಟವಾದಲ್ಲಿ ನಮ್ಮ ಚಾನಲ್ನ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ. Thank you.